ಪದಾರ್ಥಗಳು ಒಂದೇ ಇರಬಹುದು, ಆದರೆ ಮಾಡುವಂತಹ ಮೆಥಡ್ ಮೇಲೆ ಅದರ ಟೇಸ್ಟ್ ಡಿಪೆಂಡ್ ಆಗಿರುತ್ತೆ. ನೀವೆಲ್ಲ ನೋಡಿರಬಹುದು, ತಾಯಿ ಥರ ಮಗಳ ಅಡುಗೆ ಆಗಲ್ಲ, ಮಗಳ ಥರ ಅವ್ರ ತಂಗಿ ಅಡುಗೆ ಆಗಲ್ಲ, ಹೀಗೆ ಒಬ್ಬರ ಥರ ಒಬ್ಬರದ್ದಾಗಲ್ಲ. ಆದರೆ ಯೂಸ್ ಮಾಡಿರುವಂತಹ ಪದಾರ್ಥಗಳು ಮಾತ್ರ ಒಂದೇ ಆಗಿರುತ್ತೆ. ನಾನು ಮನೆಯಲ್ಲಿ ಯಾವ ಥರ ಚವಳಿಕಾಯಿ ಪಲ್ಯ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಪಲ್ಯ ಮಾಡೋದಕ್ಕೆ ಒಂದು ಪುಡಿ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಶೇಂಗಾಕಾಳು, ಸ್ವಲ್ಪ ಗುರಳು ಹಾಕ್ಕೊಳ್ಳೋಣ. ಬೇಕಿದ್ರೆ ಒಣ ಕೊಬ್ಬರಿ ಕೂಡ ನೀವು ಹಾಕೋಬಹುದು. ಇವನ್ನ ಚೆನ್ನಾಗಿ ಫ್ರೈ ಆದಮೇಲೆ ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಬಟ್ಟೆಯಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಹಸಿರು ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ತುಂಬ ಖಾರ ಇರೋ ತೊಗೊಳ್ಳಿ, ಅಂದರೆ ಪಲ್ಯ ಟೇಸ್ಟಾಗಿ ಬರುತ್ತೆ. ಇವನ್ನ ಸ್ವಲ್ಪ ಮುರಿದು ಹಾಕಬೇಕಾಗುತ್ತೆ, ಇಲ್ಲದೆ ಹೋದರೆ ಸಿಡಿಯುತ್ತೆ. ಇವಾಗಲೇ ಸ್ವಲ್ಪ ಆಯಿಲು, ಸ್ವಲ್ಪ ಜೀರಿಗೆ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಹುರಿದ ಮೇಲೇ ಜೀರಿಗೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಜೀರಿಗೆ ಹೊತ್ತುತ್ತವೆ. ಹಾಗಾಗಿ ಲಾಸ್ಟ್ಗೆ ಜೀರಿಗೆ ಮತ್ತು ಆಯಿಲ್ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಅದೇ ಒಂದು ತವಕ್ಕೆ ನಾನು ಸೋಸಿಟ್ಟಂತಹ, ತೊಳೆದು ಸೋಸಿರುವಂತಹ ಒಂದು ಚವಳಿಕಾಯಿನ ಸೇರಿಸ್ತಾ ಇದ್ದೀನಿ. ಚವಳಿಕಾಯಿ ತುಂಬ ಎಳೆವಾಗಿರಬೇಕು. ಬಲ್ತಿದ್ದಿದ್ರೆ ಸ್ವಲ್ಪ ನೀರಲ್ಲಿ ಬ ಕುದಿಸ್ಬಿಟ್ಟು ಮಾಡಬೇಕಾಗತ್ತೆ. ಎಳೆವಿದ್ರೆ ಈ ಥರ ಮಾಡ್ಕೊಳ್ಳಿ. ದಪ್ಪ ದಪ್ಪ ಇರ್ತಾವಲ್ಲ, ಯ ಬಲ್ತಿದ್ದು ಅವನ್ನ ತೊಗೊಳೋದಕ್ಕೆ ಹೋಗಬೇಡಿ. ಈ ಒಂದು ಮೆಥಡ್ಗಿದ್ರೆ ಸಾಕಷ್ಟೇ. ಇವನ್ನ ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ನೋಡಿ ಅಷ್ಟೊಂದಿತ್ತು, ಇಷ್ಟು ಸ್ವಲ್ಪ ಕಾಣಿಸ್ತಾ ಇದ್ದಾವೆ. ಇವಾಗ ಪುಡಿಯನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಗುರಳ್ಳು ಮತ್ತು ಶೇಂಗಾಕಾಳು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫೈನಾಗಿ ರುಬ್ಕೊಳ್ಳೋಣ. ಅತಿ ಫೈನಾಗಿ ಬೇಡ, ಸ್ವಲ್ಪ ತರಿ ತರಿ ಆಗಿದ್ದರೆ ಚೆನ್ನಾಗಿ ಬರುತ್ತೆ. ನೀರು ಹಾಕಿ ಇದನ್ನು ರುಬ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೆ ಡ್ರೈಯನ್ನೇ ನೀವು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಇವಾಗ ಅದೇ ಮಿಕ್ಸರ್ ಜಾರ್ಗೆ ಮೆಣಸಿನ್ಕಾಯಿ ಕೂಡ ನಾವು ಮಿಕ್ಸರ್ ಮಾಡ್ಕೊಳ್ಳೋಣ. ಜೀರಿಗೆ ಮತ್ತು ಮೆಣಸಿನ್ಕಾಯಿ ಇತ್ತಲ್ಲ ಅದನ್ನು, ಇದನ್ನು ಕೂಡ ಅತಿ ಫೈನಾಗಿ ಬೇಡ, ಸ್ವಲ್ಪ ತರಿ ತರಿಯಾಗಿಯೇ ಇರಲಿ, ಅಂದ್ರೇ ಚೆನ್ನಾಗಿ ಬರುತ್ತೆ ಈ ಒಂದು ಪಲ್ಯ. ಸ್ವಲ್ಪ ಹಸಿ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಹಸಿ ಕೊತ್ತಂಬರಿ ಇದಕ್ಕೂ ಕೂಡ ಸ್ವಲ್ಪ ನೀವು ಬೆಳ್ಳುಳ್ಳಿ ಬೇಕಿದ್ದರೆ ಹಾಕ್ಕೋಬಹುದು. ಸ್ವಲ್ಪ ಉಪ್ಪಾಕಿ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಮಾಡಲು ಇಟ್ಟಿದ್ದೆ. ಜೀರಿಗೆ, ಸಾಸಿವೆ ಚಟಪಟ ಅಂದ ತಕ್ಷಣವೇ ಈರುಳ್ಳಿನ ಸೇರಿಸ್ಬೇಕಾಗುತ್ತೆ. ಈರುಳ್ಳಿ ಹಾಕಿದ ನಂತರ ಚವಳೆಕಾಯಿನ ಸೇರಿಸ್ಕೊಳ್ಳಿ. ಏನೂ ಹಾಕೋದು ಬೇಡ, ಈ ಒಂದು ಈರುಳ್ಳಿಯಲ್ಲಿಯೇ ಅದು ಫ್ರೈ ಆಗಲಿ ಚವಳೆಕಾಯಿ, ಅಂದರೆ ಅದರ ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ. ಈ ಥರ ಎಣ್ಣೆ ಮತ್ತು ಈರುಳ್ಳಿ ಜೊತೆಗೆ ಈ ಒಂದು ಸೋಸಿ ಮತ್ತು ಹುರಿದಿಟ್ಟಂತಹ ಚವಳಿಕಾಯಿನ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದಿಗೆ ಅದು ಘಮನೇ ಚೇಂಜ್ ಆಗುತ್ತೆ. ಈ ಥರ ಸ್ವಲ್ಪ ಒಂದು ಒಂದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಉಪ್ಪು ಸೇರಿಸ್ಕೊಳ್ಳೋಣ. ಆಮೇಲೆ ಅರಿಶಿಣ ಪುಡಿ ಹಾಕ್ಕೊಳ್ಳೋಣ. ಇವಾಗಲೇ ಗುರಳು ಮತ್ತು ಶೇಂಗಾ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳೋಣ. ಮೊದಲೇ ಮಿಕ್ಸರ್ ಮಾಡಿದಂತಹ ಈ ಪುಡಿಯನ್ನು ಇವಾಗಲೇ ಸೇರಿಸ್ಕೊಳ್ಳಿ. ಈ ಎಲ್ಲ ಮಸಾಲ ಒಟ್ಟಿಗೆ ಒಂದು ಸಲ ಫ್ರೈ ಮಾಡಿ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕಾಗುತ್ತೆ. ಈ ಒಂದು ಮಸಾಲವನ್ನೆಲ್ಲ ಅಬ್ಸರ್ವ್ ಮಾಡಬೇಕು ಆ ಒಂದು ಚವಳೆಕಾಯಿ. ನೋಡಿ, ಈ ಥರ ಫ್ರೈ ಆದ ನಂತರ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಏನಿತ್ತಲ್ಲ ಅದನ್ನು ಸೇರಿಸ್ಕೋಬೇಕಾಗುತ್ತೆ. ಮೊದಲನೇ ಹಸಿರು ಮೆಣಸಿನ್ಕಾಯಿನ ಹುರಿದಿತ್ತಲ್ಲ, ಹಾಗಾಗಿ ಲಾಸ್ಟ್ಗೆ ಹಾಕ್ಕೊಳ್ಳಿ ಇದನ್ನು.
ಈ ಥರ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ಳೋಣ ಇದಕ್ಕೆ. ಸಕ್ಕರೆ ಬೇಕಿದ್ದರೆ ಹಾಕ್ಬೋದು, ಬೆಲ್ಲ ಹಾಕಿದರೆ ಟೇಸ್ಟ್ ಚೇಂಜ್ ಆಗಿರುತ್ತೆ. ಇವಾಗ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡೋಣ. ಎಲ್ಲ ಮಸಾಲ ಒಟ್ಟಿಗೆ ಇದು ಒಂದು ಸಲ ಒಂದು ಸಲ ಈ ಥರ ಚೆನ್ನಾಗಿ ಫ್ರೈ ಆಗಲಿ. ಒಂದು ನಿಮಿಷ ಅಥವಾ ಎರಡು ನಿಮಿಷ ಇದನ್ನು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೋಟೆಲ್ಗಳಲ್ಲಿ ಇದೇ ರೀತಿ ಮಾಡ್ತಾರೆ. ನಾವು ಸೂಪರ್ ಆದಂಥ ಅಡುಗೆ ಮಾಡಬೇಕಂದ್ರೆ ಅದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸನ್ನು ಯಾವ್ಯಾವುದು ಹಂತ ಹಂತವಾಗಿ ಹಾಕಬೇಕನ್ನೋದನ್ನು ನಾವು ತಿಳ್ಕೊಂಡ್ರೆ ಒಳ್ಳೆ ಅಡುಗೆ ಖಂಡಿತ ರೆಡಿ ಆಗುತ್ತೆ. ಗೊತ್ತಿರಬೇಕಷ್ಟೇ, ಎಲ್ಲದನ್ನು ಹಾಕಿ ಕಲಸೋದಕ್ಕಿಂತಲೂ ಯಾವುದಾದ್ಮೇಲೆ ಯಾವುದನ್ನು ಹಾಕಬೇಕನ್ನೋದನ್ನು ತಿಳ್ಕೊಂಡ್ರೆ ಅಡುಗೆ ತಾನಾಗಿಯೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಕೂಡ ಸೇರಿಸ್ತಾ ಇದ್ದೀನಿ ಗ್ರೇವಿ ಆಗಲಿ ಅಂತ. ನೀರು ಬೇಡ ಅಂದರೆ ಹಾಗೆ ಡ್ರೈ ಆಗಿಯೇ ಮಾಡ್ಕೋಬೋದು, ಸ್ವಲ್ಪನೇ ನೀರು ಹಾಕಿ. ಇಲ್ಲ ನಮ್ಗೆ ಗ್ರೇವಿ ಥರ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಸಿ ಕೊತ್ತಂಬರಿ ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಮಸಾಲ ಆ್ಯಡ್ ಮಾಡೋದು ಬೇಡ. ಬೇಕಿದ್ದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಬೇಡ. ಖಡಕ್ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಲೇಬೇಕು. ಮಾಡಿರ್ತೀರ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಅಷ್ಟೇ. ಮಾಡುವಂಥ ಮೆಥಡ್ ಸ್ವಲ್ಪ ಚೇಂಜ್ ಆಗಿದೆ, ನೋಡಬಹುದು. ಉತ್ತರ ಕರ್ನಾಟಕದ ಅಡುಗೆಗಳಲ್ಲಿ ಇದು ಕೂಡ ಸ್ಪೆಷಲ್ ಅಡುಗೆ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ನೀವು.